ನೋಡಿ, ನೀವು ಹೇಳಿಲ್ಲ ನಿಮ್ ಟಾರ್ಗೆಟ್ ಏನು, ನಿಮ್ ಪ್ಲಾನ್ ಪ್ರಕಾರ SSLC ಎಷ್ಟು ತೆಗಿಬೇಕಂತ ಅಂದ್ಕೊಂಡಿರಿ. ನಿಮಗೆ ಪರ್ಸೆಂಟೇಜು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದೇ ಗೊತ್ತಾಗ್ತಿಲ್ಲ ನಿಮಗೆ. ಸುಮ್ಮನೆ ಒಂದು ಕ್ಯಾಶುವಲ್ ಆಗಿ ಬರ್ತಿದ್ರಿ, ಕ್ಯಾಶುವಲ್ ಆಗಿ ಕಲಿತಿದ್ರಿ, ಹೋಗ್ತಿದ್ರಿ, ಒಂದು ಪರ್ಫೆಕ್ಟ್ನೆಸ್ ಇಲ್ಲ. ಒಂದು ಪ್ಲಾನ್ ಅಂದ್ರೆ ಅದರದೇ ಆದಂತ ಏನಿರುತ್ತೆ, ನೀಲನಕ್ಷೆ ಇರುತ್ತೆ, ಅರ್ಥ ಆಗತ್ತಾ? ಸೊ ನೀವು SSLC ಅಲ್ಲಿ ನಂದು ಒಂದು 95% ಅಥವಾ 90% ಅಥವಾ ಔಟ್ ಆಫ್ ಔಟ್ ಈ ತರ ತೆಗಿಬೇಕು ಅಂತ ಹೇಳಿ ನೀವು ಒಂದು ಪ್ಲಾನ್ ಇಟ್ಕೋಬೇಕಲ್ವಾ? ಇಟ್ಕೊಂಡಿದ್ರಾ? ಯಾರಿಗೂ ಪ್ಲಾನ್ ಇಲ್ಲ. ಮತ್ತೆ ಓಪನ್ ಆಗಿ ಹೇಳ್ತಾ ಇಲ್ಲ ನೀವು, ಓಪನ್ ಆಗಿ ಹೇಳ್ತಾ ಇಲ್ಲಲ್ಲಪ್ಪ. ಇನ್ನೂ ಕಾಲ ಮಿಂಚಿಲ್ಲ. ಎಷ್ಟು ದಿವಸ ಇದೆ ಇನ್ನ ಎಕ್ಸಾಮು? ಇನ್ ಮುಂದೆ ಬರ್ಬಿಡ್ರಪ್ಪ ಮೇಲೆ ಡೈಲಿ.
ಬರಿತೀವಿ ಸರ್.
ಹಾ,
ಎಷ್ಟು?
ಏ ಜಾಸ್ತಿ ಇದೆ ಕಣ್ರು. ಹಾ
90.
Sir, 98.
ಮೊನ್ನೆ ಬರ್ದಿದ್ದೆಷ್ಟು?
ಹಾ
Sir, 99.
99.
ಹಾ, ಅಲ್ಲ, ಇನ್ನು ಎಷ್ಟು ದಿವಸ ಉಳಿದಿದೆ ಅಂದ್ರೆ ಪ್ರತಿ ದಿವಸ ಲೆಸ್ ಆಗ್ಬೇಕು.
100 ಇಂದ ಸ್ಟಾರ್ಟ್ ಮಾಡಿ.
ಮಾರ್ಚ್ ಎಷ್ಟಿದೆ? 20 ಎಕ್ಸಾಮು? 20ಕ್ಕ 21ಕ್ಕೋ? ಹಾ, 21. ಆ ಮಾರ್ಚ್ 21ರಿಂದ ನಿಮಗೆ ಗೊತ್ತಿರ್ಬೇಕು. ಇವತ್ತಿಂದ ನೀವು ಪ್ಲಾನ್ ಮಾಡ್ಕೊಳ್ರಿ. ನಾನು ಸರಿಯಾಗಿ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ ಮಕ್ಕಳು. ಇವತ್ತಿಂದ ನೀವು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಓದೋಕೆ ಶುರು ಮಾಡಿದ್ರು ಔಟ್ ಆಫ್ ಔಟ್ ತೆಗಿಬೋದು. ನೀವು ಓದೇ ಇಲ್ಲಪ್ಪ, ನಿಮ್ಗೇನು ಮಾರ್ಕ್ಸ್ ಬರ್ತಿಲ್ಲ, 0 ಇಂದ ಶುರು ಮಾಡಿದ್ರು, ಪ್ರತಿ ದಿವಸ ಒಂದ್ ಸಬ್ಜೆಕ್ಟ್ಗೆ ಒಂದು ಅಂಕದಂಗೆ ಪ್ರಾಕ್ಟೀಸ್ ಮಾಡಿದ್ರು ಎಷ್ಟು ತೆಗಿಬೋದು? ಇನ್ನು ಎಷ್ಟು ದಿವಸ ಇದೆಯಪ್ಪ ಎಕ್ಸಾಮು? 95 98 ಡೇಸ್ ಇದೆ.
ಮಾತಾಡಿ, 100 ಅಂತಾನೆ ತಿಳ್ಕೊಳ್ಳಿ.
ಹಾ, ನಿಮಗೆ 20 ಮಾರ್ಕ್ಸ್ ಇಂಟರ್ನಲ್ ಇರುತ್ತೆ, ಬರೀ 80 ಮಾರ್ಕ್ಸ್. ಇವತ್ತಿಂದ ಶುರು ಮಾಡಿದ್ರು, ಕರೆಕ್ಟಾಗಿ ಮಾಡಿದ್ರು ನೀವು ಔಟ್ ಆಫ್ ಔಟ್ ತೆಗಿಬೋದು. ಮನ್ಸು ಮಾಡ್ತೀರಾ? ಪ್ಲಾನ್ ಇಟ್ಕೊಂಡಿದ್ದೀರಾ? ನಿಮ್ ಗುರಿ ಇರ್ಬೇಕು. ಎಷ್ಟಿರ್ಬೇಕು? ಸ್ವಲ್ಪ ದೊಡ್ಡದಾಗಿ ಇಟ್ಕೋಬೇಕು ಯಾವಾಗ್ಲೂ ಗುರಿನ, ಚಿಕ್ಕದಾಗಿ ಇಟ್ಕೋಬಾರ್ದು. ಅರ್ಥ ಆಯ್ತಾ? ಇದು P1 plan. P2
Preparation.
ಏನು?
ಪ್ರಿಪರೇಷನ್ ಹಂಗಂದ್ರೆ
ಪ್ರಿಪರೇಷನ್, ರೆಡಿ ಆಗೋದು, ತಯಾರಿ ಮಾಡ್ಕೊಳೋದು.
ತಯಾರಿ.
ಈಗ ನಿಮ್ ಪ್ಲಾನ್ 100% ಇದೆ. ಸೊ ಒಳ್ಳೆ ಪ್ಲಾನ್ ಹಾಕೊಂಡಿದ್ರಿ. ಆ ಪ್ಲಾನ್ ಪ್ರಕಾರ ಮನೆ ಕಟ್ಬೇಕಂದ್ರೆ ಏನ್ ಮಾಡ್ಬೇಕು? ತಯಾರಿ ಮಾಡ್ಬೇಕು. ತಯಾರಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಟೈಮ್ ಟೇಬಲ್ ಹಾಕೊಂಡಿದ್ದೀರಾ? ಡೈಲಿ ಶಾಲೆಗೆ ಬರ್ತಿದ್ದೀರಾ? ಟೆಸ್ಟ್ ಚೆನ್ನಾಗಿ ಅಟೆಂಡ್ ಮಾಡ್ತಿದ್ದೀರಾ? ಕ್ಲಾಸಲ್ಲಿ ಕರೆಕ್ಟಾಗಿ ಕೂತ್ಕೊಳ್ತಿದ್ದೀರಾ? ಎಲ್ಲಾ ಸಬ್ಜೆಕ್ಟ್ ಅರ್ಥ ಆಗ್ತಿದ್ಯಾ? ಡೌಟ್ ಅನ್ನ ಕೇಳ್ಕೊಳ್ತಿದ್ದೀರಾ? ಈ ರೀತಿ ನೀವು ಏನ್ ಮಾಡ್ಬೇಕು?
ಪ್ರಿಪ್ರೇಷನ್ ಸಖತ್ತ ಮಾಡ್ಕೋಬೇಕು, ಒಳ್ಳೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ಇದು ಒಳ್ಳೆ ಹಂತ ನಿಮ್ಮ ಪ್ರಿಪ್ರೇಷನ್ಗೆ, ಇದು ರೈಟ್ ಟೈಮ್. ನೋಡಿ, ಇದು ಈವನ್ IAS ಇದ್ದಂಗೂ ನಾವು ಎಕ್ಸಾಮ್ ಮಾಡ್ಬೇಕಂದ್ರೆ ಇದೇ ಸೂತ್ರ ಇಟ್ಕೊಂಡೇ ಹೋಗೋದು. ಅರ್ಥ ಆಯ್ತಾ? ಈವನ್ IAS ಹುಡುಗರು ಕೇಳಿದ್ರು ಇದನ್ನೇ ಹೇಳೋದು, ಪ್ಲಾನ್, ಪ್ರಿಪರೇಷನ್. ಸೊ P3 ಏನು? ಪ್ರೆಸೆಂಟೇಷನ್. ಏನ್ ಪ್ರೆಸೆಂಟೇಷನ್ ಅಂದ್ರೆ? ಪರೀಕ್ಷೆ ಬರೀತಿರಲ್ಲೋ, ಸೊ ಒಳ್ಳೆ ಪ್ಲಾನ್ ಇಟ್ಕೊಂಡು ಈಗ ವರ್ಕ್ ಮಾಡ್ತಿದ್ದೀರಿ, ಪ್ರಿಪ್ರೇಷನ್ ಮಾಡ್ಕೊಂತಿದ್ದೀರಿ. ಮಾರ್ಚ್ 20ರಿಂದ ಏನಾಯ್ತು? ಪ್ರೆಸೆಂಟೇಷನ್ ಎಸ್ ಬಿಟ್ಟೋದಲ್ಲ. ಸೊ ಏನು ಪ್ರೆಸೆಂಟೇಷನ್ ಏನ್ ಮಾಡ್ತೀರಿ ಪರೀಕ್ಷೆ ಹಾಲಲ್ಲಿ? ಸೊ ಈ ಪ್ಲಾನ್ ಮಾಡ್ಕೊಂಡು ಈ ಪ್ರಿಪ್ರೇಷನ್ ಮಾಡ್ಕೊಂಡು ಚೆನ್ನಾಗಿ ಹೋದ್ರೆ ನಿಮ್ ಪ್ರೆಸೆಂಟೇಷನ್ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಖುಷಿಯಾಗಿ ಎಕ್ಸಾಮ್ ಬರೀತೀರಿ, ಬ್ಯೂಟಿಫುಲ್ ಆಗಿ ಬರೀತೀರಿ. ಯಾವ ಟೆನ್ಷನ್ ಇರಲ್ಲ, ಯಾವ ಒತ್ತಡ ಇಲ್ಲ. ಪರೀಕ್ಷೆ ಅಂದ್ರೆ ಏನಾಗಿರುತ್ತೆ ನಿಮಗೆ? ಹಬ್ಬ ಆಗಿರುತ್ತೆ ಅಥವಾ ಆಟ ಆಗಿರುತ್ತೆ. ಪರೀಕ್ಷೆ ಒಂದು ಏನು ಹಬ್ಬ ಅಥವಾ ಆಟ. ಬನ್ನಿ ಆಡಿ ಗೆಲ್ಲೋಣ. ಪರೀಕ್ಷೆ ಒಂದು ಆಟ, ಬನ್ನಿ ಆಡಿ ಗೆಲ್ಲೋಣ. ಆ ತರ ಆಗ್ಬೇಕಂದ್ರೆ ನೀವು ಈಗಿನಿಂದ ಕಸರತ್ ಮಾಡ್ಬೇಕು, ಒಳ್ಳೆ ವರ್ಕ್ ಮಾಡ್ಬೇಕು. ಸೊ ಮಕ್ಕಳು ಒಂದು ಗುರಿ ಇರ್ಬೇಕು, ನಾನು ಇಂಥ ಕಡೆ ಹೋಗ್ಬೇಕು, ನಾನು ಇಂಥ ಕಾಲೇಜಿಗೆ ಸೇರ್ಕೋಬೇಕು. ಇದೆಲ್ಲ ಇಲ್ಲ ಅಂತಂದ್ರೆ ನೀವು ಮಾಮೂಲಿ ಜಡ ವಸ್ತುಗಳ ತರ ಕುತ್ಕೊಂತೀರಿ ಅಷ್ಟೇ ನಿಮ್ಮ ಕ್ಲಾಸಲ್ಲಿ. ಕ್ಲಾಸಲ್ಲಿ ಹೆಂಗಂತಂದ್ರೆ, ಈಗ ಕೆಲವು ಕಡೆ ಸಮುದ್ರ ತೀರಕ್ಕೆ ಹೋದ್ರೆ ಮೀನುಗಳು ಬರ್ತವೆ, ಸುಮ್ಮನೆ ಹಿಂಗ್ ಮಂಡಕ್ಕೆ ಹಿಂಗ್ ಹಾಕ್ಲಿ, ಹೆಂಗ್ ಮಾಡ್ತವೆ? ಮೇಲ್ ಬಂದು ಹಂಗೆ ಕ್ಯಾಚ್ ಮಾಡ್ತಾವಲ್ವಾ? ಮಾಡ್ತಾವ ಇಲ್ಲ? ಹಂಗೆ ಟೀಚರ್ ಏನ್ ಹಾಕ್ತಾರೆ, ಏನ್ ಹೇಳ್ಕೊಡ್ತಾರೆ ಅಂದ್ರೆ ನೀವ್ ಹಂಗೆ ಕ್ಯಾಚ್ ಮಾಡಂಗಿರ್ಬೇಕು. ಅರ್ಥ ಆಗ್ತಾ? ಸೊ ಈ ಒಂದು ದಿಸೆಯಲ್ಲಿ ನಿಮಗೆ ಈಗಲೂ ಸಮಯ ತುಂಬಾ ಇದೆ, ಬಟ್ ಬಿ ಆಕ್ಟಿವ್ ಆಗ್ಬೇಕು. ತುಂಬಾ ಆಕ್ಟಿವ್ ಆಗಿ ನೀವು ಈ ಉದಾಹರಣೆಗೆ ಅದಕ್ಕೆ ಏನಂತಂದ್ರೆ ಒಂದು ಆಟಿಟ್ಯೂಡ್ ಅಂತ ಕರೀತಾರೆ. ಏನು attitude? It's very very important. ಏನಂದ್ರೆ ಆಟಿಟ್ಯೂಡ್ ಅಂದ್ರೆ ಮನೋಭಾವನೆ ಏನು
ಮನೋಭಾವನೆ.
ಅಂದ್ರೆ ಯಾವ ಒಂದು ವಿಷಯ ವಸ್ತುವಿನ ಬಗ್ಗೆ ನಮಗಿರ್ತಕ್ಕಂತ ತಿಳುವಳಿಕೆಯನ್ನ ನಾವು ಮನೋಭಾವನೆ ಅಂತ ಕರಿತೀವಿ. ಒಂದು ವಿಷಯ ವಸ್ತು ಬಗ್ಗೆ ಈಗ SSLC ಓದ್ಬೇಕು, ಬೆಳಿಗ್ಗೆ 5 ಗಂಟೆಗೆ ಏಳ್ಬೇಕು, ಇದು ಏನು ನಮ್ಮ ಮನೋಭಾವನೆ. 5 ಗಂಟೆಗೆ ಎದ್ದೆ ಅಂತಂದ್ರೆ ನಿಂದು ಸಕಾರಾತ್ಮಕ ಮನೋಭಾವನೆ. 6, 6:30ಗೆ ಎದ್ದೆ ಅಂದ್ರೆ ನಕಾರಾತ್ಮಕ ಮನೋಭಾವನೆ. ಅಂದ್ರೆ so our attitude defines our attitude ಅಂತ ಕರೀತಾರೆ. ನಮ್ಮ 5 ಗಂಟೆಗೆ ಎದ್ದೆ ಅಂತಂದ್ರೆ ನಿಂದು ಸಕಾರಾತ್ಮಕ ಮನೋಭಾವನೆ. 6, 6:30ಗೆ ಎದ್ದೆ ಅಂದ್ರೆ ನಕಾರಾತ್ಮಕ ಮನೋಭಾವನೆ. ಅಂದ್ರೆ so our attitude defines our attitude ಅಂತ ಕರೀತಾರೆ. ನಮ್ಮ ಮನೋಭಾವನೆಗಳೇ ನಮ್ಮ ಔನ್ನತ್ಯಗಳನ್ನ ತೀರ್ಮಾನ ಮಾಡ್ತದೆ ಅಥವಾ ಅಭಿವೃದ್ಧಿಯನ್ನ ತೀರ್ಮಾನ ಮಾಡ್ತದೆ. ನಮಗೆ ರೈಟ್ ಆಟಿಟ್ಯೂಡ್ ಇಟ್ಕೊಂಡು ನಾವು ಕೆಲಸ ಶುರು ಮಾಡಿದ್ರೆ ಸೊ ನಾವೇನ್ ಮಾಡ್ತೀವಿ? ಖುಷಿಯಾಗಿ ಕೆಲಸ ಮಾಡ್ತೀವಿ. ಅದಕ್ಕೆ ನಿಮ್ಮ ಮನೋಭಾವನೆ ಚೆನ್ನಾಗಿರ್ಬೇಕು. ಅಂದ್ರೆ ಮನ್ಸು, ಮನೋಭಾವನೆ ಅಂದ್ರೆ ಮನ್ಸು ಚೆನ್ನಾಗಿರ್ಬೇಕು. ಯುದ್ಧದಲ್ಲಿ ಸಾವಿರಾರು ಸೈನಿಕರನ್ನ ಗೆಲ್ಲುವುದಕ್ಕಿಂತ ಮುಂಚೆ ನಿನ್ನ ಮನಸ್ಸನ್ನು ನೀನು ಗೆಲ್ಲು ಅಂತ ಯಾರು ಹೇಳಿದ್ದಾರೆ? ಭಗವಾನ್ ಬುದ್ಧ ಕ್ರಿಸ್ತ ಪೂರ್ವದಲ್ಲಿ ಹೇಳಿದಾನೆ. ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಅಂದ್ರೆ ಮನುಷ್ಯನ ಮೊದಲ ಮಿತ್ರನು ಮನಸ್ಸೇ, ಮೊದಲ ಶತ್ರುನು ಮನಸ್ಸೇ. ಹಾಗಾಗಿ ನಮ್ಗೆ ಏನಿರ್ಬೇಕು? ರೈಟ್ ಆಟಿಟ್ಯೂಡ್ ಇರ್ಬೇಕು. ಏನು? ಸಕಾರಾತ್ಮಕ ಮನೋಭಾವನೆ. ನೀನು 5 ಗಂಟೆಗೆ ಎದ್ದೇಳ್ತಿದ್ಯಾ, ಕರೆಕ್ಟಾಗಿ ಓದ್ತಿದ್ಯಾ ಅಂತಂದ್ರೆ ಸೊ ನೀನು ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದೀಯಾ. ಅಪ್ಪ ಹೇಳಿದ್ರು, ಅಮ್ಮ ಹೇಳಿದ್ರು, ಗುರುಗಳು ಹೇಳಿದ್ರು, ಮಿಸ್ ಕಾಲ್ ಮಾಡಿದ್ರು, ಮತ್ತೆ ಹಂಗಂಗೆ ಮಲ್ಕೊಂತೀಯ ಅಂತಂದ್ರೆ ನಿನಗೆ ಸಕಾರಾತ್ಮಕ ಮನೋಭಾವನೆ ಇಲ್ಲ. ಸೊ ನಿನ್ನ ಶರೀರದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅದಕ್ಕೆ ಏನಂತಾರೆ? ಇಂಟ್ಯೂಷನ್ ಅಂತ ಕರೀತಾರೆ. ಅಂತರಾತ್ಮ, ನಮ್ಮ ಇಂಟ್ಯೂಷನ್, ಅಂತರ್ಬೋಧೆ ಅಂತ ಕರೀತಾರೆ. ಅಂದ್ರೆ ನಮ್ಮ ಮನಸ್ಸನ್ನ ಜಾಗೃತಗೊಳಿಸ್ಬೇಕು. ಆತರ ಸೆನ್ಸ್ ನಿಮಗೆ ವರ್ಕ್ ಮಾಡ್ಬೇಕು. ಕಾತುರ ಇರ್ಬೇಕು, ಕಾಳಜಿ ಇರ್ಬೇಕು, ಸ್ವಲ್ಪ ಮಟ್ಟಿಗೆ ಭಯನೂ ಇರ್ಬೇಕು. ಬೇಗ ಹೇಳ್ಬೇಕು, ಹೇಳಿಲ್ಲ ಅಂತಂದ್ರೆ ನಾನು ತುಂಬಾ ಎದುರೋದಲ್ಲ, ಅರ್ಥ ಆಯ್ತಾ? ಸೊ ಆ ಒಂದು ದಿಶೆಯಲ್ಲಿ ಮಕ್ಕಳು ಮನಸ್ಸನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ನೀವು ಓದೋದನ್ನ ಪ್ರಾರಂಭ ಮಾಡಿ. ಓದಿದ್ದು ನಿಮಗೆ ಖುಷಿ ಕೊಡಬೇಕು, ಆನಂದ ಕೊಡಬೇಕು, ಸಂತೋಷ ಕೊಡಬೇಕು, ಓದು ನಿಮ್ಮ ಸ್ವಂತ ಆಗ್ಬೇಕು. ಅವಾಗ ಏನಾಗುತ್ತೆ, ನಿಮಗೆ ಕಲಿಯುವ ವಿಚಾರ, ಓದುವ ವಿಚಾರ ಎಲ್ಲ ರುಚಿಸುತ್ತೆ, ಅಂದ್ರೆ ಇಂಟ್ರೆಸ್ಟಿಂಗ್ ಬರುತ್ತೆ. ನೀವು ಈ ರೀತಿ ಮಕ್ಕಳು ಆಕ್ಟಿವ್ ಆಗಿ ಸ್ವಲ್ಪ ಫ್ಯೂಚರ್ ಅಲ್ಲಿ ಒಂದು ಗುರಿ ಇಟ್ಕೊಂಡು ನಿಮ್ಮ ಓದೋದನ್ನ ಪ್ರಾರಂಭ ಮಾಡಿ.
ನಾನು ಏನಾದ್ರು ಒಂದು ಸಾಧನೆ ಮಾಡ್ಬೇಕು, ನಮ್ಮ ಅಪ್ಪ ಅಮ್ಮಂಗೆ ಒಂದು ಒಳ್ಳೆ ಹೆಸರು ತರಬೇಕು. ನೋಡಿ, ನಾವು ಸಾಧನೆ ಮಾಡಿದಾಗ ತುಂಬಾ ಸಂತೋಷ ಪಡೋದು ಯಾರು? ನಮ್ಮ ತಂದೆ ತಾಯಿಗಳು. ನೀವು ಅವ್ರು ಏನಾದ್ರು ಒಂದು ಗಿಫ್ಟ್ ಕೊಡ್ಬೇಕಲ್ಲ, ನೀವೇ ಎಲ್ಲ ಸರ್ವಸ್ವ ಅಂತ ತಿಳ್ಕೊಂಡಿರ್ತಾರ ಅವ್ರು. ಸೊ ನೀವು ಬಡವರಿದ್ದೀರಿ ಅಂತ ತಿಳ್ಕೊಡ್ರಿ, ನಿಮ್ಮ ಮನೆ ಅಕ್ಕಪಕ್ಕ ಯಾರು ಶ್ರೀಮಂತರು ಅಥವಾ ಚೆನ್ನಾಗಿ ಓದಿರೋರು ಇದ್ದಾರೆ. ಸೊ ಅವ್ರು ನೋಡಿ ಅವ್ರಿಗೆ ಏನ್ ಅನ್ಸುತ್ತೆ, ನಿಮ್ಮನ್ನ ನೋಡಿ ನನ್ನ ಮಗನ ಹಂಗಾಗ್ಬೇಕು, ಸಭಿಕರಿಗೆ ನಾವು ತಲೆ ಎತ್ಕೊಂಡು ನಿಲ್ಬೇಕು, ನನ್ನ ಮಗ ಓದೋದ್ರ ಮುಖಾಂತರ ನಾವು ಒಂದು ಒಳ್ಳೆ ಪ್ರಗತಿಯನ್ನ ಮಾಡ್ಬೇಕು, ನಾವು ಬೇರೆ ತರ ಒಂದು ಒಳ್ಳೆ ಬದುಕನ್ನು ಕಟ್ಕೋಬೇಕು, ನಮ್ಮ ಮಕ್ಕಳು ಓದ್ತಾರೆ ದುಡಿತಾರೆ ಅನ್ನೋ ಒಂದು ಮನೋಭಾವನೆ ನಿಮ್ಮ ಪೇರೆಂಟ್ಸ್ ಅಲ್ಲಿ ಇರುತ್ತೆ. ಮತ್ತೆ ನೀವು ಮಾಡ್ತಾರ ಸರಿ ಇದೆಯಾ? ನಿಮ್ಮ ಪೋಷಕರ ನಿರೀಕ್ಷೆಗೆ ತಕ್ಕನಾಗಿ ಕೆಲಸ ಮಾಡ್ತಿದ್ದೀರಾ? ಒಂದ್ಸರಿ ಕರೆಕ್ಟಾಗಿ ಆಲೋಚನೆ ಮಾಡ್ರಿ, ನಿಮ್ಗೆ ಅವಾಗ ಒಂದ್ ಸೆನ್ಸ್ ಹೊಳೆಯುತ್ತೆ, ಓ ಹೌದಲ್ಲ, ನಾನು ಇನ್ನೂ ಸರಿಯಾಗಿ ತಯಾರಿ ಮಾಡ್ಕೊಂಡಿಲ್ಲ, ನಾನು ಕರೆಕ್ಟಾಗಿ ಪ್ರಯತ್ನ ಮಾಡ್ತಿಲ್ಲ. ಈಗಲಾದ್ರೂ ನೀನು ನಿನ್ ಮನಸ್ಸನ್ನ ಎಚ್ಚರಿಸಿ ನೀವು ಸರಿಯಾಗಿ ಓದಿದ್ರೆ ಇನ್ನೊಂದು 98 ದಿವಸ ಇದೆ, 18 ದಿವಸ ತೆಗೆದುಬಿಡೋಣ. ಸೊ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲೂ ಒಂದೊಂದು ದಿವಸಕ್ಕೆ ಒಂದೊಂದು ಮಾರ್ಕ್ಸ್ಗೆ ನೀವು ಪ್ರಾಕ್ಟೀಸ್ ಮಾಡಿದ್ರು ಔಟ್ ಆಫ್ ಔಟ್ ತೆಗಿಬೋದು. ಮಾಡ್ತೀರಾ? ಏನಪ್ಪಾ ನೀನ್ ಯಾಕೋ ಹಿಂದೆ?